ಬೆಳಿಗ್ಗೆ 2:30 ಗಂಟೆಗೆ ಅವಾಗ ಮಂತ್ರಾಲಯದಲ್ಲಿ 1972ರಲ್ಲಿ ದರ್ಶನ ಕೊಟ್ಟಿದ್ದಾರೆ. ದೂರ ಸ್ವಾಮಿಗಳು ಎಷ್ಟೇ ದೂರದಲ್ಲಿ ಹೆಂಗಸರು ನೋಡ್ತಾ ಇದ್ದೇವೆ, ಇಬ್ರು ನೋಡ್ತಾ ಇದ್ದೇವೆ, ಹಿಂಗೆ ನೋಡ್ತಾ ಇದ್ದೆ. ಇದನ್ನ ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ರು. ಆದ್ರೂ ಇದು ಮೈಕಲ್ಲಿ ಮಾತಾಡ್ಬೇಕಲ್ಲ, ನನ್ನ ಜೀವನ ಚರಿತ್ರೆ ಇವತ್ತು ನಿಮ್ಗೆ ಹೇಳ್ಬೇಕಾದ್ರೆ ನಾಳೆ ಬೆಳಿಗ್ಗೆವರೆಗೂ ನಾನು ಹೇಳ್ಬಲ್ಲೆ. ಅಷ್ಟು ಪವಾಡಗಳು ನಡೀತಾ ಇದೆ ನನ್ಗೆ. ಅಷ್ಟು ಪವಾಡ ಅಂದ್ರೆ ಅಷ್ಟು ಪವಾಡ ನಡೀತಾ ಇದೆ ಸ್ವಾಮಿ.
ಪೂಜ್ಯಾಯ ರಾಘವೇಂದ್ರಾರ್ಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮುಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರೇ. ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೂ ಹಾಗೂ ರಾಘವೇಂದ್ರ ತೀರ್ಥರ ಭಕ್ತಾದಿಗಳಿಗೂ ಇಂದಿನ ಗುರುಪುಷ್ಯರ್ಕ ಯೋಗದ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಅಭಿನಂದಿಸುತ್ತಾ, ಇಂದು ಗುರುಪುಷ್ಯರ್ಕ ಯೋಗ ಅಂದ್ರೆ ಗುರುಪುಷ್ಯರ್ಕ ಯೋಗ ಅಂದ್ರೆ ಏನು, ಯಾವ ಸಮಯದಲ್ಲಿ ಬರುತ್ತೆ, ಇದರ ಮಹತ್ವವನ್ನ ನಾವು ತಿಳಿಬೇಕು. ಅವಾಗ ನಮ್ಗೆ ಈ ದಿನದಲ್ಲಿ ಹೇಗೆ ಸೇವೆ ಮಾಡ್ಬೋದು ಅಂತ ನಮಗೆ ಒಂದು ಮಾಹಿತಿ ಸಿಗ್ತದೆ. ಅದಕ್ಕೆ ಅಪ್ಪಣ್ಣಾಚಾರ್ಯರು ರಾಯರ ಸ್ತೋತ್ರ ಮಾಡ್ಬೇಕಾದ್ರೆ ರಾಯರ ಸ್ತೋತ್ರದಲ್ಲಿ, ಗುರುರಾಯರ ಸ್ತೋತ್ರದಲ್ಲಿ ಬರತ್ತೆ, ಸೋಮ ಸೂರ್ಯೋ ಪರಾಗೇಚ ಪುಷ್ಯಾರ್ಘಾಮಿ ಸಮಾಗಮೇತ್ ಅಂತ. ಅಂದ್ರೆ ಸೋಮ ಸೂರ್ಯ ಪರಾಗೇಶ ಪುಷ್ಯಾರ್ಘಾಮಿ ಸಮಾಗಮೇತ್, ಗುರುವಾರ ಹಾಗೂ ಭಾನುವಾರ ಈ ಎರಡು ಕಾಲ ವಾರದಲ್ಲಿ ಯಾವಾಗ ಪುಷ್ಯ ನಕ್ಷತ್ರ ಬರುತ್ತದೆಯೋ ಅದನ್ನು ಗುರು ಪುಷ್ಯರ್ಕ ಯೋಗ ಹಾಗೂ ಪುಷ್ಯರ್ಕ ಯೋಗ ಅಂತ ಎರಡು ಹಾಗೆ ಹೇಳ್ತಾರೆ. ಈ ದಿನದಲ್ಲಿ ನಾವು ಈ ಸ್ತೋತ್ರ, ಈ ರಾಘವೇಂದ್ರ ತೀರ್ಥರ ಸ್ತೋತ್ರ ಅಂದ್ರೆ ಶ್ರೀಪೂರ್ಣ ಬೋಧ ಗುರು ತೀರ್ಥ ಆಗಿರ್ಬೋದು, ಅಥವಾ ಅದು ಬಿಟ್ಟು ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಒಂದು ಸ್ತೋತ್ರ ಇರ್ಬೋದು. ಇದ್ರನ್ನ ಹಾಗೂ ರಾಘವೇಂದ್ರ ತೀರ್ಥರಿಗೆ ಎಷ್ಟೇ ಸೇವೆ ಮಾಡಕ್ಕೆ ಅಂದ್ರೆ ಸ್ತೋತ್ರ ಬರ್ದದವ್ರಿಗೆ ಶ್ರೀ ರಾಘವೇಂದ್ರ ಅಂತ ಅನ್ಬೋದು, ಇಲ್ಲ ಪ್ರದಕ್ಷಿಣ ನಮಸ್ಕಾರ ಮಾಡ್ಬೋದು. ಯಥಾಶಕ್ತಿ ಪ್ರದಕ್ಷಿಣ ನಮಸ್ಕಾರ ಸೇವಾದಿಗಳನ್ನ ರಾಘವೇಂದ್ರ ತೀರ್ಥರಲ್ಲಿ ಮಾಡಿದರೆ ಅವಾಗ ಅವ್ರಿಗೆ ಭೂತ ಪ್ರೇತ ಪಿಶಾಚಾದಿ ಪೀಡೆಗಳು ನಾಶ ಆಗತ್ತೆ ಅಂತ ಅಪ್ಪಣ್ಣಾಚಾರ್ಯರು ಆ ಸ್ತೋತ್ರದಲ್ಲಿ ಹೇಳ್ತಾರೆ. ಆ ಸ್ತೋತ್ರದಲ್ಲಿ ಹೇಳೋ ಹಂಗೆ ಈ ಸೋಮ ಸೂರ್ಯ, ಇವತ್ತು ಗುರುವಾರ, ಈ ಗುರುವಾರದಂದು ಪುಷ್ಯ ನಕ್ಷತ್ರ ಬಂದಿದೆ. ಇವತ್ತು ಶುಭವಾಗಿ ಶುಭ ಗುರು ಪುಷ್ಯರ್ಕ ಯೋಗ ಅಂತ ನಾವ್ ಇದ್ರನ್ನ ಕರಿತೀವಿ. ಇಂದು ಗುರು ಪುಷ್ಯರ್ಕ ಯೋಗ ಇರುವ ಬಹು ತುಂಬಾ ಒಳ್ಳೆ ದಿವಸ, ಬಹು ಪುಣ್ಯ ದಿವಸ ಅಂತ ಅನ್ಬೋದು. ಇಂಥ ಪುಣ್ಯ ದಿನದಲ್ಲಿ ಭಕ್ತಾದಿಗಳು ರಾಘವೇಂದ್ರ ತೀರ್ಥರ ಸನ್ನಿಧಾನಕ್ಕೆ ಬಂದು ರಾಯರ ದರ್ಶನ, ಪಾದೋದಕ, ತೀರ್ಥ ಸೇವನೆ ಮತ್ತೆ ಪ್ರಸಾದಗಳನ್ನ, ಮಂತ್ರಾಕ್ಷತೆಗಳನ್ನ ಸ್ವೀಕಾರ ಮಾಡಿದ್ರೆ ರಾಘವೇಂದ್ರ ತೀರ್ಥರ ಅನುಗ್ರಹ ಮಾಡ್ತಾರೆ. ಅಂದ್ರೆ ಇದೊಂದೇ ದಿನ ಮಾತ್ರ ಅನುಗ್ರಹ ಮಾಡ್ತಾರೆ ಅಂತ ನಾವು ತಿಳ್ಕೊಳ್ಬಾರ್ದು. ಇವತ್ತು ರಾಯರು ವಿಶೇಷ ಅನುಗ್ರಹ ಮಾಡ್ತಾರೆ ಅಂತ ನಾವು ತಿಳ್ಕೊಳ್ಬೇಕು. ಇಂದು ಮಹತ್ವವಾದ ದಿನ ಬಂದಿದೆ. ಇಂಥ ಮಹತ್ವ ದಿನದಲ್ಲಿ ಭಕ್ತಾದಿಗಳು ತಮ್ಮ ಮನೋಕಾಮನೆಗಳನ್ನು, ತಮ್ಮ ಸೇವೆಗಳನ್ನು ರಾಘವೇಂದ್ರ ತೀರ್ಥ ಗುರು ಅಂತರ್ಗತ, ಭಾರತೀ ಋಣಕ ಪ್ರಾಣಾಂತರ್ಗತ ಶ್ರೀ ಮೂಲರಾಮಚಂದ್ರ, ಸೀತಾರಾಮಚಂದ್ರ ಹಾಗೂ ಕೃಷ್ಣ ದೇವರು, ವೇದವ್ಯಾಸ ದೇವರಲ್ಲಿ ನಾವು ಅದನ್ನ ಅರ್ಪಿಸಿದ್ರೆ ನಮ್ಗೆ ಅನಂತ ಫಲಗಳನ್ನ ರಾಘವೇಂದ್ರ ತೀರ್ಥರು ನಮಗೆ ಬೇಡಿದ ಅಭಿಷ್ಟಗಳನ್ನು ಕಲಿಯುಗ ಕಲ್ಪವೃಕ್ಷ ಕಾಮಧೇನುವಾಗಿ ನೀಡ್ತಾರೆ ಅಂತ ಹೇಳಕ್ಕೆ ಬಯಸ್ತೀನಿ. ಇಂಥ ಶುಭ ಸಂದರ್ಭದಲ್ಲಿ ರಾಘವೇಂದ್ರ ತೀರ್ಥರು ಎಲ್ಲಾ ಭಕ್ತ ಮಹಾಶಯರಿಗೂ ಅನುಗ್ರಹ ಮಾಡಲಿ ಅಂತ ನಾನು ಬೇಡ್ಕೊಂತೇನೆ. ಶ್ರೀ ಕೃಷ್ಣ ಅರ್ಪಣ ಮಸ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ರಾಘವೇಂದ್ರ ಸ್ವಾಮಿಯ ಸ್ಥಾಪನೆ ಬಂದು ನಮ್ಮ ಸಾರ್ವಜನಿಕರ ಸಹಾಯದಿಂದ ಈ ದೇವಸ್ಥಾನ ಉದ್ಭವ ಆಯಿತು. ಇದರಲ್ಲಿ ನಾನು ಏನು ಮಾತಾಡಬೇಕಾಗಿಲ್ಲ, ನೀವೆಲ್ಲರೂ ಸೇರಿ ಇದನ್ನ, ನಾವೆಲ್ಲ ಸೇರಿ ಇದನ್ನ ಒಂದು ಕಟ್ಟಡ ಆಗಿ ರಾಯರು ಎಲ್ಲರಿಗೂ ಅನುಗ್ರಹಕ್ಕೆ ನೀವು ಅನುಸರಿಸಿದ್ದೀರಾ. ಆದ ಹಾಗೆ ಇದರಲ್ಲಿ ಯಾವತ್ತೂ ರಾಯರನ್ನ ನೀವು ಯಾವತ್ತೂ ನಂಬಿದ್ದೀರೋ ಅವ್ರು ಯಾವತ್ತೂ ಕೈ ಬಿಡೋದಿಲ್ಲ, ಯಾವತ್ತೂ ಕೈ ಬಿಡದೆ. ಈ ಒಂದು ದೊಡ್ಡ ವಿಶೇಷ ಏನಂದ್ರೆ, ಮಂತ್ರಾಲಯದಲ್ಲಿ raghavendra swamy ಬೃಂದಾವನ ನೋಡ್ತಾ ಇದ್ದೀರಲ್ಲ, ಆ ಶಿಲ್ಪಕಲೆ ಅದು ಸಾಲಿಗ್ರಾಮ ಅದು ಅದೇ ಬಂದು ಗುರುರಾಯರು ಎಷ್ಟು ಮಹಾ ಕರುಣಾಕರರು ಅಂತ ಹೇಳಿದ್ರೆ, ಅವರು ಕೂತಿದ ಜಾಗದಲ್ಲಿರುವ ಕಲ್ಲು ನಮಗೂ ಬಂದು ಇಲ್ಲಿ ಬಂದು ಇದು ಮಾಡ್ಬೇಕು ಅಂತ ಹೇಳಿ ರಾಯರು ನಮ್ಗೆ ಸ್ಥಾಪನೆ ಮಾಡಿಸಿದ್ರು. ಅಂದ್ರೆ ಏನಂತ ಹೇಳಿದ್ರೆ, ರಾಯರ ಮಹಿಮೆ ಏನು ಅಂತ ಹೇಳೋದು ನನಗೆ ಹೇಳಕ್ಕೆ ಅಷ್ಟು ಇಲ್ಲ. ಇವತ್ತು ನಮ್ಮ ಇಂಡಿಯಾ ದೇಶದಲ್ಲಿ ಎಷ್ಟೋ ಬೃಂದಾವನಗಳೆಲ್ಲ ಎಷ್ಟಾಗಿದೆ, ಆದರೆ ನಮಗೆ ರಾಯರು ಬಂದು ಇಲ್ಲಿ ಬೃಂದಾವನ ಮಾಡಿಸಿದ್ರು. ರಾಯರು ಇಲ್ಲಿ ಬಂದಾಗ, ಸ್ವಾಮಿಗಳು ಬಂದಾಗ ಒಂದು ಮಾತು ಹೇಳಿದ್ರು. ಏನಂತ ಹೇಳಿದ್ರೆ, ಲಕ್ಷ್ಮಣ, ಇದು ರಾಯರ ಮಠ ಇಲ್ಲ ಅಂತ ತಗೋಬೇಡ. ರಾಯರು ಇಷ್ಟು ಎಲ್ಲಾ ಕಡೆ ಸಂಚಾರ ಮಾಡಿ ಎಲ್ಲ ಬಂದು ಅವ್ರಿಗೆ ಒಂದು ರೆಸ್ಟ್ ಅಂತೇಳಿ ತಪೋವನ ಅಂತೇಳಿ ಅವ್ರು ಬಂದು, ಇದು ಬಂದು ತಪೋವನ, ಇದು ಬರೇ ಬೃಂದಾವನ ಅಲ್ಲ, ಇಲ್ಲಿ ನಾನು ಬಂದು ನನ್ನ ಆಯಸ್ಸು ಎಲ್ಲ ಬಂದು ಕೂತ್ಕೊಂಡು ಇದು ಮಾಡ್ತೇನೆ ಅಂತೇಳಿ ಆ ಮಹಾಗುರುಗಳು ಬಂದು ಮಾಡಿದ್ರು. ಅದರಿಂದ ಇಲ್ಲಿ ರಾಯರು ಯಾರಂತೇಳಿ ಗೊತ್ತಿರಲ್ಲಪ್ಪ. ಇವತ್ತು ಹಳ್ಳಿ ಹಳ್ಳಿ ಜನಗಳು ಅವ್ರು ಗೊತ್ತಿಲ್ಲ, ರಾಯರು ಅಂದ್ರೆ ಏನು ಗೊತ್ತಿಲ್ಲ. ಇವತ್ತು ಅಷ್ಟು ಬಂದು ಸೇವೆ ಮಾಡ್ತಾರೆ, ನಮಗ್ ನಾಚಿಕೆ ಆಗುತ್ತೆ. ಏನಪ್ಪಾ ಅವ್ರಿಗೇನು ಗೊತ್ತಿಲ್ಲ, ಒಂದು ಶ್ಲೋಕ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇದ್ರು ಎಷ್ಟು ಇಷ್ಟು ಬಂದು ಸೇವೆ ಮಾಡ್ತಾರೆ ಅಂದ್ರೆ ಕಣ್ಣಲ್ಲಿ ನೋಡಕ್ ಆಗ್ತಾ ಇಲ್ಲ ಸ್ವಾಮಿಗಳೇ, ಕಣ್ಣಲ್ಲಿ ನೋಡಕ್ ಆಗ್ತಾ ಇಲ್ಲ. ಆದ ಕಾರಣವಾಗಿ ನಾವೆಲ್ಲರೂ ರಾಯರನ್ನ ನಂಬೋಣ, ರಾಯನ ಕೈ ಬಿಡೋದು ಬೇಡ. ರಾಯರ ಗಟ್ಟಿಯಾಗಿ ಪಾದ ಗಟ್ಟಿಯಾಗಿ ಹಿಡ್ಕೊಂಡು ಅವ್ರು ಒದ್ರು ತಳ್ಳಿದ್ರು ಏನ್ ಮಾಡಿದ್ರು, ಗುರುರಾಯರೇ ನಾನು ನಿಮ್ಮನ್ನು ಬಿಡೋದಿಲ್ಲ, ನೀವು ಬಿಟ್ಟು ನನ್ಗೆಲ್ಲ ನೀವ್ ಏನ್ ಮಾಡಬೇಕು ಅದೇ ನನಗೆ ಸಹಾಯ ಮಾಡ್ಬೇಕು ಅಂತೇಳಿ ಅವ್ರು ಭಿಕ್ಷೆ ಬಿಟ್ರೆ ಅವರು ಕಲ್ಪವೃಕ್ಷಾಯ ಕಾಮಧೇನು, ಅವರು ಕಲ್ಪವೃಕ್ಷಾಯ ಕಾಮ ಕೇಳಿದವ್ರಿಗೆ ಇಲ್ಲ ಅಂತ ಹೇಳೋದಿಲ್ಲ. ದೇವರು ಗುರುರಾಯರ ಒಂದು ಏನ್ ವಿಶೇಷ ಅಂತ ಹೇಳಿದ್ರೆ, ಒಂದು ಕಳ್ಳ, ನಾನು ಇವತ್ತು ಕಳ್ತನಕ್ಕೆ ಹೋಗ್ತಾ ಇದ್ದೇನೆ, ನಾ ಕಳ್ತನಕ್ಕೆ ಹೋಗ್ತಾ ಇದ್ದೇನೆ, ನನಗೆ ಆಶೀರ್ವಾದ ಮಾಡಿ. ಗುರುರಾಯರದಕ್ಕೆ ಏನು ಮಾತಾಡೋದಿಲ್ಲ, ಆಶೀರ್ವಾದ ಮಾಡ್ತಾರೆ ಅವರಿಗೆ. ಕಳ್ಳನಿಗೂ ಆಶೀರ್ವಾದ ಮಾಡ್ತಾರೆ. ಕಳ್ಳ ಸಂತೃಪ್ತಿಯಾಗಿ ಕಳ್ತನ ಮಾಡ್ಕೊಂಡು ಆಸೆ ಏನೋ ತಂದು ಬರ್ತಾನೆ. ಅವಾಗ ಸ್ವಾಮಿಗಳ ಹತ್ರ ಬರ್ತಾನೆ, ಸ್ವಾಮಿ ನೀವು ಆಶೀರ್ವಾದ ಮಾಡಿದಕ್ಕೆ ನನಗೆ ಒಳ್ಳೆ ಇದು ಒಡವೆಗಳು ಸಾಮಗ್ರಿಗಳು ಎಲ್ಲ ಸಿಕ್ತು ಅಂತ. ಅವಾಗ raghavendra swamiಯವರು ಒಂದೇ ಒಂದು ಕೇಳ್ತಾರೆ ಅಂತ ಹೇಳಿದ್ರೆ, ಅಪ್ಪ ನೀನು ಸಂತೋಷನಾ, ಈ ಇಷ್ಟೆಲ್ಲ ನಿಂಗೆ ಸಿಕ್ಕಿತಲ್ಲ, ನೀನು ಸಂತೋಷನಾ? ಸ್ವಾಮಿ ನನ್ನ ಹೊಟ್ಟೆ ಪಾಡಿಗೆ ಏನೋ ನಾನು ಕಳ್ತನ ಮಾಡಿದ್ರೆ, ಆದ್ರೆ ನನಗೆ ಇದರಿಂದ ನನಗೆ ಸಂತೋಷ ಇಲ್ಲ ಸ್ವಾಮಿಗಳೇ. ನನಗೆ ನೀವು ನನಗೆ ಸಾರ್ವ ಆ ಕೆಲಸ ಮಾಡೋದಕ್ಕೆ, ನನ್ನ ಜೀವನ ಮಾಡೋದಕ್ಕೆ ನನ್ಗೊಂದು ಮಾರ್ಗವನ್ನು ತೋರಿಸ್ಕೊಡಿ. ಆ ಮಾರ್ಗನೇ ದೊಡ್ಡ ಮಾರ್ಗ ಸ್ವಾಮಿಗಳೇ, ಈ ಮಾರ್ಗ ನನಗೆ ಬೇಕಾಗಿಲ್ಲ ಸ್ವಾಮಿಗಳೇ. ಏನೋ ಹೊಟ್ಟೆ ಪಾಡಿಗೆ ನಾ ಮಾಡ್ಬಿಟ್ಟೆ, ಆದ್ರೆ ಇವತ್ತು ನಂಗೆ ಅದು ಬೇಕಾಗಿಲ್ಲ ಸ್ವಾಮಿಗಳೇ. ಹೌದಪ್ಪ, ನೀನ್ ತಿರ್ಸ್ಕೊಂತೇಳಿ ಅವ್ರು ಆಶೀರ್ವಾದ ಮಾಡ್ತಾರೆ. guru raghavendra swamy ಅವ್ರಿಗೆ ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಅಂತ ಹೇಳಿದ್ರೆ ಏನು, ಇವನು ಇದನ್ನೇ ಬಂದ್ಬಿಟ್ಟು ಇದು ಮಾಡ್ತು, ಬಹಳ ಸಂತೋಷ ಸ್ವಾಮಿಗಳೇ, ನೀವು ನಮ್ಗೆ ಇಷ್ಟು ಸಹಾಯ ಮಾಡಿದ್ರಿ, ಇಷ್ಟು ಇದು ಮಾಡ ಆಶೀರ್ವಾದ ಮಾಡಿದ್ರಿ, ಇಷ್ಟೆಲ್ಲ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ಆ ಮನುಷ್ಯ ಅವಾಗ ತಿದ್ಕೊಂಡ, ನಾನು ಮಾಡ್ತಾ ಇರೋದು ತಪ್ಪು ಕೆಲಸ, ತಪ್ಪು ಕೆಲಸ, ನನಗೆ ನೀವು ನಿಮ್ಮ ಮಾರ್ಗ ತೋರಿಸ್ಕೊಡಿ, ನನಗೆ ಏನೋ ನಾ ಹೊಟ್ಟೆ ಪಾಡಿಗೆ ನಾ ಕಳ್ತನ ಮಾಡ್ಬಿಟ್ಟೆ, ಆದ್ರೆ ಇವತ್ತು ನಿಮ್ ಮಾರ್ಗ ನಂಗೆ ತೋರಿಸ್ಕೊಡಿ, ಇದರಲ್ಲಿ ಸಂತೋಷ ಇಲ್ಲ ಸ್ವಾಮಿಗಳೇ ಅಂತೇಳಿ ಬೇಡ್ಕೊಂತ. ಅಂದ್ರೆ ರಾಯರು ಎಂತವ್ರಾಗ್ಲಿ, ಎಂತ ಮನುಷ್ಯ ಆಗ್ಲಿ, ಏನ್ ಬೇಕಾದ್ರೂ ಕೊಡ್ತಾರೆ. ಕಲ್ಪವೃಕ್ಷಾಯ ಕಾಮಧೇನು, ಕೆಟ್ಟದ್ದು ಒಳ್ಳೇದು ಇಲ್ಲ ಕೊಟ್ಟಾದ್ಮೇಲೆ ಅವ್ರನ್ನ ಎಲ್ಲ ಕೇಳ್ತಾರೆ, ಏನಂತೇಳಪ್ಪ, ನೀ ಸಂತೋಷವಾಗಿದ್ದೀಯಾ, ನೀನ್ ಸಂತೋಷವಾಗಿದ್ದೀಯಾ ಅಂತ ಹೇಳಿದ್ರೆ ಅಷ್ಟೇ ನಿನ್ ಜೀವನ. ಆದ್ರೆ ನನಗೆ ನಿಮ್ಮ ಜೀವನ ತೋರಿಸಿ ಅಂತ ಹೇಳಿದ್ರೆ ಇದು ಮಾಡ್ತಾರೆ. ಆದ ಕಾರಣವಾಗಿ ನಾವ್ ಯಾವತ್ತೂ ರಾಯರನ್ನ ಮರಿಬಾರ್ದು. ರಾಯರೇ ಯಾವ ಒಂದು ಇದಕ್ಕೂ ರಾಯರನ್ನ ನೆನ್ಸ್ಕೊಂಡು, ರಾಯರಂದ್ರೆ ಸ್ವಾಮಿಗಳೇ, ರಾಯರು ಒಂದ್ ಹೇಳ್ಬೇಕಾದ್ರೆ ರಾಯ ದೇವಾನು ದೇವತೆ ದೇವರುಗಳು, ದೊಡ್ಡ ದೇವರುಗಳೆಲ್ಲ ಬಂದು ಆಶೀರ್ವಾದ ಕೊಟ್ಬಿಟ್ಟು, ರಾಮ, ಕೃಷ್ಣ, ಗೋವಿಂದ, ನಾರಾಯಣ ಇವರೆಲ್ಲ ಬಂದು ರಾಯರಿಗೊಂದು ಆಶೀರ್ವಾದ ಮಾಡು. ನನಗೆ ರಾಘವೇಂದ್ರ ಅಂತ ಹೇಳಿದ್ರೆ ನಾವೆಲ್ಲ ಬಂದ್ಬಿಡ್ತೇವಪ್ಪ, ನಾವ್ ಹಿಂದೆ ಬಂದು ಬರ್ತೇವೆ, ನಿಮ್ಗೆ ಆಶೀರ್ವಾದ. ಆದ್ರೆ ನಾನು ರಾಮನ ಪೂಜೆ ಮಾಡ್ಲಿಲ್ಲ, ಕೃಷ್ಣನ ಪೂಜೆ ಮಾಡ್ಲಿಲ್ಲ, ಈಶ್ವರನ ಪೂಜೆ ಮಾಡಿಲ್ಲ ಅಂತ ಹೇಳಿಲ್ಲ. ರಾಯರಂದ್ರೆ ಎಲ್ಲಾರನ್ನೂ ಸರ್ವರೂ ಪೂಜೆ ಮಾಡಿದ ಅಂತೇಳಿ ಅವ್ರಿಗೆ ಆಶೀರ್ವಾದ ಕೊಟ್ರೆ. ಆದ ಕಾರಣವಾಗಿ ನಾವು ಅವರ ಪಾದದಲ್ಲಿ, ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯುವ ಶಕ್ತಿ ಕೊಡಿ. ಮತ್ತು ಒಂದು ವಿಶೇಷ ಏನಂತ ಹೇಳಿದ್ರೆ, ನನಗೆ raghavendra swamy ಅಂತ ಹೇಳುದು ಯಾರು ಏನು ಅಂತೇಳಿ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಗೊತ್ತಿಲ್ಲ. ನನ್ನ ಸ್ನೇಹಿತ ವಿಜಯ್ ಬ್ರಹ್ಮಾವ ಅವರು ಏನಾದ್ರು ಅವ್ರ ತಂದೆ, ಆಮೇಲೆ ಅವರು ಭಾವ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೆ ಕಾರಲ್ಲಿ. ನನ್ನ ಕರಿತಾ ಇದ್ದಾರೋ, ನನಗೆ ಬಂದ್ಬಿಟ್ಟು ಒಬ್ಬನೇ ಅವ್ರ ಜೊತೆ ಹೋದ್ರೆ ನನಗೆ ಬಹಳ ಬೋರ್ ಗೀರದಾಗಿದೆ, ಲೋ ನೀನು ಬಾರೋ ಅಂತ ಹೇಳಿದ್ರು. ನಾನು ನನ್ನ ಸ್ನೇಹಿತ ಕರೆದಿದ ತಕ್ಷಣ ನಾನು ಬರ್ತೇನೆ ಅಂತ ಹೇಳಿದೆ ಸ್ವಾಮಿ, ಬರ್ತೇನೆ ಅಂತ ಹೇಳಿದೆ. ಅಲ್ಲಿ ಹೋದೆ ಮಂತ್ರಾಲಯದಲ್ಲಿ raghavendra swamy ಏನು ಗೊತ್ತಿಲ್ಲ. ನಾನು ನಿಂತ್ಕೊಂಡೆ. ಅವರು raghavendra swamy ಹೇಳಿದ್ರು, ನೋಡು ಲಕ್ಷ್ಮಣ, ನಾನು 28 ಪ್ರದಕ್ಷಿಣೆ ಮಾಡ್ತೇನೆ ಲಕ್ಷ್ಮಣ ಅಂತ ಹೇಳಿದ್ರು. 28 ಪ್ರದಕ್ಷಿಣೆ ಮಾಡಿದೆ. ಅವ್ರು ಏನ್ ಮಾಡ್ತೇನೆ ನಾ ಮಾಡ್ತೇನೆ ಅಂತ ಹೇಳ್ಬಿಟ್ಟು ನಾವು ಒಪ್ಕೊಂಡು ಮಾಡಿದೆ. ಅವರು ಅವರ ದೊಡ್ಡತನ ನೋಡಿ ಅವರು ಜನ್ಮರ ಹಾಕಿದ್ರು, ಮುಂಜಿ ಎಲ್ಲ ಆಗಿತ್ತು, ದೇವಸ್ಥಾನದಲ್ಲೇ ಮಹಾಮಂಗಳಾರತಿ ಎಲ್ಲ ಆಯ್ತು, ಎಲ್ಲ ಆಯ್ತು. ಪ್ರಸಾದಕ್ಕೆ ಹೋಗ್ಬೇಕು. ಪ್ರಸಾದಕ್ಕೆ ಹೋಗುವಾಗ ನಾ ಇರೋದ್ರಿಂದ ನಾ ಬಿಡೋದಿಲ್ಲ ಅಂತ ಬಿಟ್ರು. ಅವ್ರ ತಂದೆ, ಅವ್ರ ಮಾವ ಇವರು ನೀವು ಹೋಗ್ಬೋದು. ಆದ್ರೆ ಈ ಮಹಾ ವ್ಯಕ್ತಿ ಅಂತ ಹೇಳ್ಬಾರ್ದು, ನನ್ನ ರಾಯರು ಅವರು, ನಾನು ಹೋಗೋದಿಲ್ಲ, ನನಗೆ ಊಟ ಇಲ್ಲದ್ರೂ ಪರವಾಗಿಲ್ಲ ಇದಂತೇಳಿ ಎಲ್ಲಾರು ಬ್ರಾಹ್ಮಣರು ಎಲ್ಲಾರು ಊಟ ಆದ್ಮೇಲೆ ನಮಗೆ ಒಂದು ಅಲ್ಲಿ ಒಂದು ಇದಿದೆ, ಓ ಕಲ್ಪವೃಕ್ಷ ಕಾಮಧೇನು ಇದು ಬನ್ನಿ ಜಾಗದಲ್ಲಿ ಎಲ್ಲಾರು ಊಟ ಆದ್ಮೇಲೆ ನಮ್ಮೆಲ್ಲರಿಗೂ ಊಟ ಕೊಟ್ರು, ಪ್ರಸಾದ ಕೊಟ್ರು. ಎಷ್ಟೆಷ್ಟು ತ್ಯಾಗ ನನ್ಗೆ ಏನ್ ಹೇಳಿದ್ರೆ ಅದು ಹೇಳೋದಕ್ಕೆ ಆಶ್ಚರ್ಯ ಅವತ್ತು ಆಗಿರೋ ಒಂದೊಂದು ಇದು. ಅದೇ ದಿವಸ ನಾನು ರಾತ್ರಿ ಮನೆಗೆ 10 ಗಂಟೆಗೆ ಬರುವಾಗ ನನ್ನ ಜೀವನ ಚರಿತ್ರೆ ಕೆಲಸಕ್ಕೆ ಬಂದ್ಬಿಟ್ಟು, ನೀನು ಒಂದು ವಜ್ರದ ವ್ಯಾಪಾರಿ ಆಗು ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಬಂದು ಕೊಟ್ಬಿಟ್ರು. ನಾನು ಮಧ್ಯಾಹ್ನ ಬೇಡ್ಕೊಂಡೆ ರಾಯರ ಹತ್ರ ಅಲ್ಲಿಂದ ಅಂತೇಳಿ. ಅವತ್ತಿನಿಂದ ಆ ರಾಯರನ್ನ ಗಟ್ಟಿ ಇವತ್ತುವರೆಗೂ ಜೀವನದಲ್ಲಿ ನಾನು ಹೇಳ್ಬೇಕಾಗಿದ್ದಿಲ್ಲ, ಏನೇನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಕನಸಲ್ಲೂ ನನ್ಸಕ್ಕಾಗೋದಿಲ್ಲ. ಇದಿಲ್ಲ, ಇದು ನಾನು ಎಲ್ಲರಿಗೂ ಹೇಳೋದು, ಯಾರು ಕಷ್ಟದಲ್ಲಿದ್ದಾರೋ ಯಾರು ಇದರಲ್ಲಿದ್ದಾರೋ, ಅಪ್ಪ ರಾಯನ ಕೈ ಮೈಯಪ್ಪ, ರಾಯನ ಕೈ ಮೈ, ರಾಯರು ಅವ್ರನ್ನ ಮಾರ್ಗ ಅದೇ ಹೇಳ್ತಾ ಇರೋದು ನಾನು, ಒದ್ರೂ ಪರವಾಗಿಲ್ಲ, ತಳ್ಳಿದ್ರೂ ಪರವಾಗಿಲ್ಲ, ಬಿಡಬೇಡ, ನೀನ್ ಬಿಟ್ಟು ನನ್ಗೆ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತೀನಿ. ದರ್ಶನ ಕೊಟ್ಟಿದ್ದಾರೆ. ದರ್ಶನ ಅಂದ್ರೆ ಹೆಂಗೆ ಅಂತ ಹೇಳಿದ್ರೆ, ನಾನು ಬೆಳಿಗ್ಗೆ 2:30 ಗಂಟೆಗೆ ಅವಾಗ ಮಂತ್ರಾಲಯದಲ್ಲಿ 1972ರಲ್ಲಿ ಏನೂ ಇರ್ಲಿಲ್ಲ. ಅವಾಗ ರಾತ್ರಿ ಬಸ್ಸು 4:30 ಗಂಟೆಗೆ ಬೆಳಿಗ್ಗೆ ಹೋಗೋದಕ್ಕೆ ನಮ್ಮ ಮನೆಯವರು ನಾನು 2:30 ಗಂಟೆಗೆ ನದಿ ತೀರಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾ ಇದ್ದೇವೆ ಸ್ವಾಮಿಗಳೇ. ಇಷ್ಟೇ ದೂರ ಸ್ವಾಮಿಗಳೇ, ಇಷ್ಟೇ ದೂರದಲ್ಲಿ ಬಿಳಿ ವಸ್ತ್ರ ಹಾಕೊಂಡು ಕಚ್ಚೆ ಗಿಚ್ಚೆ ಹಾಕೊಂಡು ಸ್ನಾನ ಮಾಡ್ತಾ ಇದ್ದಾರೆ, ನೀರು ಹಾಕೊಂಡು ಸ್ನಾನ ಮಾಡ್ತಾ ಇದ್ದಾರೆ. ಅಲ್ಲಿ ನಮಗೆ ವಾಚ್ಮೆನ್ ಒಬ್ರು, ಒಂದೇ ಮಂತ್ರಾಲಯಕ್ಕೆ ಒಬ್ಬರೇ ವಾಚ್ಮೆನ್ ಇದ್ರು, ನಾಗೇಂದ್ರ ಅಂತೇಳಿ. ಅಲ್ಲಿ ಒಂದು ನಾನು ನೋಡ್ತಾ ಇದ್ದೇನೆ, ನಮ್ಮ ಹೆಂಗಸರು ನೋಡ್ತಾ ಇದ್ದೇವೆ, ಇಬ್ರು ನೋಡ್ತಾ ಇದ್ದೇವೆ, ಹಿಂಗೆ ನೋಡ್ತಾ ಇದ್ದೇವೆ, ಸ್ನಾನ ಮಾಡ್ತಾ ಇದ್ದಾರೆ. ಇದನ್ನ ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ರು. ಆದ್ರೂ ನಮ್ಮ ರಾಯರ ಮಹಿಮೇನ ಎಲ್ಲರಿಗೂ ತಿಳಿಸ್ಬೇಕು. ಎಲ್ಲರಿಗೂ ಒಂದು ಮನುಷ್ಯನ ಊಟನ ಬಂದು 10 ಜನಕ್ಕೆ ಊಟ ಮಾಡ್ಬೋದು, ಅದೇ 10 ಜನದ ಊಟ ಒಬ್ಬನು ಮಾಡಕ್ ಆಗೋದಿಲ್ಲ. ಆದ ಕಾರಣವಾಗಿ ನಾನು ರಾಯರು ನೋಡಿದ್ರೆ ನಾನು ಹೇಳ್ದೆ, ರಾಯರ ಮೇಲೆ ಪರವಾಗಿಲ್ಲ, ಏನ್ ತೊಂದ್ರೆ, ಲಕ್ಷ್ಮಣ ಅಲ್ಲಿ ಇರುವ ಅರ್ಚಕರೆಲ್ಲ ಹೇಳಿದ್ರು, ಯಾರಿಗೂ ಹೇಳ್ಬೇಡಪ್ಪ ನಿಮ್ಗೆ ದರ್ಶನ ಕೊಟ್ಟಿದ್ದು. ಇಲ್ಲ, ನಮ್ಮ ರಾಯರ ದರ್ಶನ ಎಲ್ಲರಿಗೂ ಆಗ್ಬೇಕು, ಎಲ್ಲಾರು ಅವ್ರ ಮೇಲೆ ನಂಬಿಕೆ ಅಂತ ಹೇಳೋದು ಬರ್ಬೇಕು. ಆದ ಕಾರಣವಾಗಿ ರಾಯರಲ್ಲಿ ನಾನು ನದಿ ತೀರದಲ್ಲಿ ನಾನು ನೋಡಿದ್ದೀನಿ, 2.5 ಗಂಟೆ ಸ್ನಾನ ಮಾಡ್ತಾರಂದ್ರೆ ಆ ದರ್ಶನ ರಾಮದೇವ್ರ ಇರ್ತಾರೆ.
ಸ್ನಾನ ಮಾಡ್ಕೊಂಡು ರಾಮದೇವ್ರ ಪೂಜೆ ಮಾಡಿ
ನಮ್ಗೆ ರಾಯರು ಅಲ್ಲೇ ದರ್ಶನ ಕೊಟ್ಬಿಟ್ರು. ರಾಯರೇ ಅಲ್ಲಿ ದರ್ಶನ ಕೊಟ್ಟಿದ ತಕ್ಷಣ ನನಗೆ ಆಶೀರ್ವಾದ ಮಾಡು. ನಮ್ಮ ಹೆಂಗಸರು ಬಂದು ಕನ್ಸೀವ್ ಆದ್ರು. ನಮ್ ನೋಡಿರ್ಬೇಕು, ನಮ್ ದೊಡ್ಡ ಮಗ ಇಲ್ಲೆಲ್ಲ ಬಂದಿದ್ದಾರೆ. ಯಾಕೆ ಒಂದೊಂದು ಒಂದೊಂದು ಹೇಳಕ್ ಹೋದ ಸ್ವಾಮಿಗಳೇ, ಇವತ್ತು ಇದು ನಾನು ಮಾತಾಡ್ಬೇಕು, ಇದು ಮೈಕಲ್ಲಿ ಮಾತಾಡ್ಬೇಕಲ್ಲ, ನನ್ನ ಜೀವನ ಚರಿತ್ರೆ ಇವತ್ತು ನಿಮ್ಗೆ ಹೇಳ್ಬೇಕಾದ್ರೆ ನಾಳೆ ಬೆಳಿಗ್ಗೆವರೆಗೂ ನಾನು ಹೇಳ್ಬಲ್ಲೆ. ಅಷ್ಟು ಪವಾಡಗಳು ನಡೀತಾ ಇದೆ ನನ್ಗೆ. ಅಷ್ಟು ಪವಾಡ ಅಂದ್ರೆ ಅಷ್ಟು ಪವಾಡ ನಡೀತಾ ಇದೆ ಸ್ವಾಮಿಗಳೇ, ಹೇಳ್ಬೇಕಾದೇ ಇಲ್ಲ. ಆದ್ರೆ ಗುರುರಾಯರನ್ನ ಎಲ್ಲರೂ ನಂಬಿ, ಗುರುರಾಯರನ್ನ ಎಲ್ಲದಕ್ಕೂ ಅವರೇ. ನಮ್ಮ ಸ್ನೇಹಿತ ನೋಡಿ, ಏನು ಗೊತ್ತಿಲ್ಲ, ನಂಗೆ ಗೊತ್ತೇ ಇರಲಿಲ್ಲ ರಾಯರು ಏನಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ. ನನಗೆ ಬೋರ್ ಆಗ್ತದೆ, ಬೇಜಾರಾಗುತ್ತೆ, ನೀವು ಬಾರೋ ನೀನು ಅಂತ ಕರ್ಕೊಂಡು ಹೋಗ್ತಾನೆ, ಕರ್ಕೊಂಡು ಹೋಗಿ ದರ್ಶನ ಮಾಡ್ಸೋದು. ಆ ದರ್ಶನವೇ ಬ್ರಹ್ಮಾಂಡ ದರ್ಶನ ಆಗ್ಬಿಡ್ತು, ಬ್ರಹ್ಮಾಂಡ ದರ್ಶನ ಆಯ್ತು.
ರಾಯರ ಇಚ್ಛೆ.
ಓಕೆ ರಾಯದು ಬಹಳ ಬಹಳ ಸಂತೋಷ ರಾಯರೇ. ಏನಾರ ನನ್ನ ಕಡೆಯಿಂದ ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬೇಕು, ಕ್ಷಮಿಸ್ಬೇಕು, ಕ್ಷಮಿಸ್ಬೇಕು ಸರ್.
ಇಲ್ಲ, ಖಂಡಿತ ಇಲ್ಲ.
ನನಗೋಸ್ಕರ ಸರ್ ರಾಯರು ಹಿಂದೆ ನೋಡಿ ಭಕ್ತರು ಮಾತಾಡೋರು ಇದ್ದಾರೆ, ಮಾತಾಡಿಸಿ.
ರಾಯರಿಗೋಸ್ಕರ ಕಾಯ್ತಾ ಇದ್ದಾರೆ. ರಾಯರು
ಅಪ್ಪ ವಿಜಯ್ ಅವ್ರನ್ನ ಕರಿಯಪ್ಪ.
ಇದ್ದೀವಿ ಎಲ್ಲ ರಾಯರ ಕೃಪದಿಂದ. ಒಳ್ಳೆ ದೋಸ್ತ್ ಸಿಕ್ಕಿದ್ದಾರೆ. ಅವರು ಇದು ಮಾಡಿದ್ದು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ದೇವಸ್ಥಾನ ಮೇಲೆ.
ನಾವು ಕೆಲಸ ಮಾಡಿದ್ದಲ್ಲ, ರಾಯರು ಕೆಲಸ ಮಾಡಿದ್ದು, ನೀನ್ ತೋರ್ಸಿದ್ದು.
ಅದೇ ರಾಯರು ತೋರ್ಸಿ, ನಾವು ಬರೀ ಡ್ರೈವರ್.
ಆದ್ರೆ ಒಂದೇನಂದ್ರೆ ನನಗೆ ಆ ರಾಯರ ರೂಪನೇ ನಂಗೆ ಗೊತ್ತಿರಲಿಲ್ಲ. ಆ ರೂಪನ ರಾಯನನ್ನು ಕರ್ಕೊಂಡೋಗಿ
ಕರೆಕ್ಟ್, ಅವ್ರು ಹೇಳಿದ್ ಇನ್ನೊಂದು ಕರೆದು, ನಾವು ಬರೀ ಡ್ರೈವರ್.
ಕರ್ಕೊಂಡು ಹೋಗಿ ಇದಕ್ಕೆ ಇವತ್ತು ಗುರುರಾಯರು ನಿನಗೆ ಗೊತ್ತು ನನ್ನ ಜೀವನದಲ್ಲಿ ನಾನು ಹೆಂಗೆ ಬಂದಿದ್ದೆ.
ಓಕೆ.
ಮಹಾ ಮಹಾಭಕ್ತರು ರಾಯರು, ಮಹಾ ಅವ್ರು ನಾನು ಎಷ್ಟೆಷ್ಟು ಹೇಳಿದ್ರು ಸಾಲದು, ಹೊಗಳಿದ್ರು ಸಾಲದು ಅಂತೇಳಿ ಅವರನ್ನು
ಅದಕ್ಕೆ ನೋಡಿ. ಎರಡು ಮಾತು ರಾಯರ ಬಗ್ಗೆ.
ಇಲ್ಲ, ನಾವು ಇವತ್ತು ಏನಿದ್ದಾರೆ ಎಲ್ಲ ರಾಯರು.
ಅವ್ರು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಅವರು. ಹೌದು.
ಬೇರೆ ಏನು ಏನೆಲ್ಲ ಬೇಡ್ಕೊಂಡಿದೀವಿ ಅವರು ನಮ್ಗೆ ಕೊಟ್ಟಿದ್ದಾರೆ.
ಅಲ್ಲ ಸರ್, ರಾಯರ ಇಚ್ಛೆ ಆಗಿದೆ ಬಂದು ಕರ್ಕೊಂಡು
ನನ್ನ ಸ್ನೇಹಿತರು ರಾಯರು.
ಏನ್ ಕೇಳಿದ್ರು ಕೊಡ್ತಾ ಇರ್ತಾರೆ.
ನಾವೆಲ್ಲ ಒಂದೇ ಕಡೆ ಇದ್ದೇವೆ. ಒಂದೇ ಕಡೆ ಇದ್ದೇವೆ.
ಅದಕ್ಕೆ ರಾಯರ್ ಹಂಗ್ ಬಂದ್ ಕರ್ಕೊಂಡು ಹೋಗಿದ್ದಾರೆ ಸರ್ ನಿಮ್ಮನ್ನ. ರಾಯರ್
Thank you sir.
Thank you.
ಅವತ್ತಿಂದ ಅನುಗ್ರಹ ಮಾಡ್ಬಿಟ್ಟಿದ್ದಾರೆ ನಿಮ್ಗೆ. ಖಂಡಿತ.
ಅಬ್ಬ, ಹೋಗೋಣ.